ಹಾಯ್, ಹಲೋ, ನಮಸ್ಕಾರ, welcome back to my channel. ಇವತ್ತಿನ ವೀಡಿಯೋದಲ್ಲಿ ಬಂದು ಏನಪ್ಪ ಟಾಪಿಕ್ ಅಂದರೆ, ಮಕ್ಕಳಿಗೆ ನಾರ್ಮಲಿ ದೋಸೆನ ರೌಂಡ್ಗೆ ಹಾಕ್ಕೊಟ್ರೆ ಕೆಲವು ಮಕ್ಕಳು ಇಷ್ಟಪಡಲ್ಲ. ನನ್ನ ಮಗನೂ ಅಷ್ಟೇ, ಈ ಥರ ನಾರ್ಮಲಾಗಿ ಎಲ್ಲ ದೋಸೆ ಮಾಡಿಕೊಡ್ತಾರೆ. ಬಟ್ ಎಲ್ಲ ಮಕ್ಕಳು ಕೆಲವೊಬ್ಬರು ತಿಂತಾರೆ, ಕೆಲವೊಬ್ಬರು ತಿನ್ನಲ್ಲ. ನನ್ನ ಮಗನೂ ಅಷ್ಟೇ, ಫಸ್ಟ್ ಈ ಥರ ದೋಸೆ ಹಾಕ್ಕೊಡ್ತಾ ಇದ್ದಾಗ ಇಷ್ಟಪಡ್ತಾ ಇರಲಿಲ್ಲ. ಅದಕ್ಕೆ ಅಮ್ಮಂದ್ರಾದ್ಮೇಲೆ ಸ್ವಲ್ಪನಾದ್ರು ಕ್ರಿಯೇಟಿವಿಟಿ ಬೆಳೆಸ್ಕೋಬೇಕು. ಸೊ ಅದಕ್ಕೆ ನಾನೇನು ಮಾಡಿದೆ, ನಾರ್ಮಲ್ ದೋಸೆಗೆ ಕಿವಿ ಥರ ಚಿತ್ರ ಬರೋ ಥರ, ಅದು ಗೊಂಬೆ ಥರ ಕಾಣಿಸ್ಬೇಕು, ಆ ಥರ ಮಾಡಿಕೊಟ್ಟೆ. ಸೊ ನನ್ನ ಮಗ ಇವಾಗ ಖುಷಿ ಖುಷಿಯಾಗಿ ಒಂದು ದೋಸೆ ಇವಾಗ ಹಾಕಿದ್ದೀನಲ್ಲ ಅಷ್ಟು ಅಗ್ಲಕ್ಕೆ ಹಾಕಿದ್ರೆ ಒಂದರಿಂದ ಒಂದೂವರೆ ದೋಸೆ ತಿಂತಾನೆ. ಮೊದಲು ಅರ್ಧ ದೋಸೆನೂ ತಿಂತಿರಲಿಲ್ಲ, ಬಲವಂತವಾಗಿ ತಿನ್ನಿಸ್ಬೇಕಿತ್ತು. ಸೊ ಮಕ್ಕಳು ತಿನ್ನೋದು ತಾನೇ ಬೇಕಾಗಿರೋದು, ನಮಗೊಂಚೂರು ಶ್ರಮ ಆದರೂ ಪರವಾಗಿಲ್ಲ, ಸ್ವಲ್ಪ ಮಾಡಿಕೊಡ್ಬೇಕು. ಎಷ್ಟೋ ಮಕ್ಕಳು ತಿನ್ನೋದಿಲ್ಲ ತಿನ್ನೋದಿಲ್ಲ ಅಂತೀರ, ಸ್ವಲ್ಪನಾದ್ರು ಕ್ರಿಯೇಟಿವಿಟಿಯಾಗಿ. ನನ್ನ ಮಗ ತುಪ್ಪ ಕೊಟ್ಟರೆ ಹಾಗೆ ತಿಂದ್ಬಿಡ್ತಾನೆ. ಸೊ ನಾನು ದೋಸೆಗೆ ಹಂಚ್ ಮೇಲೇ ಹಾಕಿ ಕೊಡೋದು. ಈ ಥರ ಮಾಡಿಕೊಡಿ, ಅವ್ರು ತುಂಬ ಖುಷಿ ಪಡ್ತಾರೆ. ನನ್ನ ಮಗನ ಹತ್ರ ಕೇಳಿದ್ರೆ ಎಷ್ಟು ಚೆನ್ನಾಗಿ ಹೇಳ್ತಾನೆ ಗೊತ್ತಾ. ದೋಸೆ ಇದು ಏನು ದೋಸೆ
ಕಿವಿ ದೋಸೆ.
ನೋಡಿದ್ರಲ್ವಾ? ನಿಮ್ಮ ಮಗುನೂ ಇದೇ ಥರ ಇದ್ದರೆ ಒಂದು ಸತಿ ಈ ಟ್ರಿಕ್ನ ಟ್ರೈ ಮಾಡಿ. Thank you for watching.